ನಾಡಿಗೆ ನಮಸ್ತೆ ಗೆಳೆಯ, ನಾನು ಶಿವಣ್ಣ ಅಂತ ಕರೆಯೋದು. ಮೇಕಪ್ ಕಲಾವಿದರು. ಈಗ ಒಂದು ಹನಿ ಫಿಲ್ಮ್ ಮೇಕರ್ಸ್ ಅಂತ ಒಂದು ಮಾಡಿಕೊಂಡು ಪ್ರೊಡ್ಯೂಸ್ ಮಾಡಿದ್ದಾರೆ mankutimmana kagga. ಯಾರಿಗೆ ಗೊತ್ತಿಲ್ಲ dvg ಅವರ ಬಗ್ಗೆ. ಶ್ರೀಯುತ dvg ಅವರ ಬಾಲ್ಯ ಕಥನ ಇದು. ರಾಜ ರವಿಶಂಕರ್ ಅವರು ನಿರ್ದೇಶನ ಮಾಡಿದ್ದಾರೆ. ಒಬ್ಬ ಸಾಹಿತ್ಯದ ದೊಡ್ಡ ಜೀವ dvg ಅವರನ್ನ, ಅವರ ಬಾಲ್ಯ ಕಥನವನ್ನು cinema ಮಾಡಬೇಕು ಅಂದ್ಕೊಂಡಿರೋದು ಈತನ ದೊಡ್ಡತನ. ಈ cinema ನ ದಯಮಾಡಿ ಸಕಲ ಸಾಹಿತ್ಯ ಪ್ರೇಮಿಗಳು, ನಾಡ ಚಿತ್ರ ರಸಿಕರೆಲ್ಲ ಚಿತ್ರಮಂದಿರಕ್ಕೆ ಬಂದು ಕನ್ನಡ ಚಿತ್ರಗಳನ್ನು ಕಾಪಾಡಿ ಅಂತ ಒಬ್ಬ ಕನ್ನಡಿಗನಾಗಿ ಕೋರ್ಕೋತೇನೆ. ಜೈ ಶ್ರೀ dvg, ಜೈ mankutimmana kagga, ಜೈ ಶಿವಣ್ಣ. ಶುಭವಾಗಲಿ, ಸದಾ ಶುಭವಾಗಲಿ. ಜೈ ಕರ್ನಾಟಕ. ನಮಸ್ಕಾರ.
ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ. ಕಲ್ಲು ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ.